Hi friends, good morning. Welcome back to our Vinutha Sahana YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿರ್ತೀರಾ ಅಂತ ಅನ್ಕೊತೀನಿ. ಈಗ ಟೈಮು 6:05 ಆಗಿದೆ. ನಾನು ಆಲ್ಮೋಸ್ಟ್ ಒಂದು 5 ಓ ಕ್ಲಾಕಿಗೆ ಎದ್ದಿದ್ದೀನಿ. ಎದ್ದು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. Because ಇವತ್ತು ಫ್ರೈಡೇ ಆಗಿರೋದ್ರಿಂದ ಪೂಜೆ ಮಾಡಬೇಕು. ಸೊ ನಾನು ಹೆಂಗಾಗುತ್ತೆ ಹಾಗೆ ನಮ್ಮ ಪರ್ಸ್ನಲ್ದು ಏನೇನಿದೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇನೆ ಕಳಸ ಎಲ್ಲ ತೆಗೆದ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಯಾಕೆಂದರೆ ಡೈಲಿ ಪೂಜೆ ಮಾಡೋದ್ರಿಂದ ಮನಸ್ಸಿಗೂ ನೆಮ್ಮದಿ. ಸೊ ಅದಕ್ಕೋಸ್ಕರ ಒಂದು 5 ಡೇಸ್ ಪೂಜೆ ಮಾಡೋಕ್ಕಾಗಲ್ಲ. ಇನ್ನು 6th day ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತೀನಿ. ಇವಾಗ ಪೂಜೆ ಮಾಡಬೇಕು ಅಂತಲೇ ಬೇಗ ಎದ್ದಿದ್ದೆ. ಆ್ಯಕ್ಚುಲಿ ನಿನ್ನೆನೂ ಅಷ್ಟೇ ಅಂಗಡಿಯಿಂದ ಬೇಗ ಬಂದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. Because ಪೂಜೆ ಸಾಮಾನೆಲ್ಲ ತೊಳೆದು ಪೂಜೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಮ್ಯಾಕ್ಸಿಮಮ್ ಆದರೂ 2 ಅವರ್ಸ್ ಬೇಕು. ಸೊ ಅದಕ್ಕೆ ಇವತ್ತೇನೂ ಟಿಫನ್ ಮಾಡ್ತಾಯಿಲ್ಲ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಕಾಣಿಸಲ್ಲ. ಮತ್ತು ಎಲ್ಲ ಪೂಜೆ ಸಾಮಾನಿಗೆಲ್ಲ ರೆಡಿ ಮಾಡಿ ನಿಮಗೆ ಸಿಗ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೊರಟಿದ್ದೀನಿ. ಮತ್ತೆ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟಿದ್ದೀನಿ. ಬಸ್ಸಲ್ಲಿ ಬರಬೇಕಾಗಿತ್ತು, ಅವಿ ಕಾಲ್ ಮಾಡಿದರು, ಕ್ರೌಡ್ ಇದ್ದಾರೆ, ಆಟೋದಲ್ಲೇ ಬಂದುಬಿಡು ಅಂತ. ಸೊ ಬರ್ತಾಯಿದ್ದೀನಿ.
ಇವಾಗ ನಾನು ಬಂದೆ ಇಲ್ಲಿ ಹೋಟ್ಲ್ ಹತ್ರ. ಯಾಕಂದರೆ ಚಟ್ನಿ ಖಾಲಿ ಆಗಿದೆ ಅಂದರು, ಅದಕ್ಕೆ ಚಟ್ನಿ ಕೊಡೋಕ್ಕೆ ಅಂತ ಬಂದೆ.
ಚಟ್ನಿ ಅಲ್ಲಮ್ಮ ಕೊಡು.
ಅಲ್ಲೇ ಐತೆ ನೋಡ್ರಿ, ಕವರೆಲ್ಲ ಐತೆ ನೋಡ್ರಿ. ಈಗ ಎಲ್ಲ ಮುಗೀತು, ಹೋಗ್ಬೇಕು. ಎಲ್ಲ ಖಾಲಿ. ಈಗ ಹೊರಡ್ಬೇಕು. ಬನ್ನಿ ಬಾ ಅದು. ಅಯ್ಯೋ ಏನು, ಅಯ್ಯೋ ಅಮ್ಮ, ನನ್ನ ಬಟ್ಟೆ ಗಲೀಜು ಮಾಡ. ಮೋನು ಮೋನು ಮೋತಿ ನಿಂಗೆ ಹೊಡಿತೀನಿ. ಏನು ಮಾಡ್ತಾರೆ? ಏ ಸಂದ ಅಕ್ಕ, ಅಕ್ಕ ಇಲ್ಲಿ ನೋಡಪ್ಪ, ಹೆಂಗೆ ಹಿಂಸೆ ಕೊಡ್ತಾನೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ರೋಡಲ್ಲಿ ಹೆಂಗೆಲ್ಲ ಆಡ್ತಾರೆ. ಹಿಂಗೇನ ಆಡೋರು, ಬಿಸ್ನೆಸ್ ಮಾಡೋ ಜಾಗ ಹೆಂಗೆ ಆಡ್ತಾರೆ ನೋಡಿ. ಇವ್ರು ನೋಡಿ ಫ್ರೆಂಡ್ಸ್, ಮಗು ಥರ ಆಟಾಡ್ತಾರ ನಾಯಿ ಹತ್ರ ಹೋಗ್ಬಿಟ್ಟು ಆ ನೀರ್ನ ಹಾಕೊಂಡ್ ಕೂತವ್ರ ಅದಕ್ಕೆ ಪಾಪಚ್ಚಿ. ಅವ್ನು ಅವಾಗಿಂದ ಓಡಿ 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 ಅಲ್ಲಿ ಮಮ್ಮಿ ಏನೋ ಮಾಡೋರು ಹಂಗವ್ರು ಇವ್ರು ಗೊತ್ತು. ಅಲ್ಲ ಅವನು ನಾಯಿ ಹಿಡಿಯೋ ರೋಡಲ್ಲಿ ಹಂಗೆ ಹೋಯ್ತವನು ಇವನು.
ಏ ಏ ಮಮ್ಮಿ ಅಲ್ಲಿ.
ಯಾಕೋ?
ಬೇಕಿತ್ತಾ ಮಮ್ಮಿ ಇದು?
ಯಾಕೋ ದುರಾಂಕಾರ ಜಾಸ್ತಿ ಆಗಿದೆ. ನಾನು ನಿನಗೇನು ಮಾಡೋದೇ ಇಲ್ಲ, ನಾನು ಆ ನಾಯಿಗೆ ಮಾಡ್ತೀನಿ. ನಾಕೋದವನೇ ನಾಯಿ ಅಂತ. ಲೇಟ್ ಆಯ್ತು, ಇಷ್ಟೊತ್ತಲ್ಲಿ ಕಳ್ಸೋದು ಬೇಡ ಅಂತ ಜೊತೆಗೆ ಬನ್ರಿ ಅಂದರೆ ಐಸ್ ಕ್ರೀಮ್ ಕೊಡಿಸ್ಬೇಕು ಅಂತ ಇವರು ನಮ್ಮಿಂದನೇ ಬರ್ತಾವ್ರು.
ಸಂಡೇ ನಾವು ಟ್ರಿಪ್ ಏನು ಮೈಸೂರು ಹೋಗೋಣ ಅಂತ ಇದ್ದೀವಿ. ಇವರಿಬ್ರು ಪ್ಲ್ಯಾನ್ ಮಾಡ್ತವ್ರೆ, ಎಲ್ಲಿಂದ ಎಲ್ಲಿಗೆ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು.
ಆಫ್ಟರ್ ಲಾಂಗ್ ಟೈಮ್ ಮಕ್ಕಳ ಜೊತೆ ಐಸ್ ಕ್ರೀಮ್ ತಿಂದು ಅವ್ರ ಜೊತೆಗೆ ಒಂದು selfie. Hi friends, good morning, welcome back to our Vinutha Sahana YouTube channel. ನಿನ್ನೆ ವೀಡಿಯೋನ ಏನು ಮಾಡೋಕ್ಕಾಗಲಿಲ್ಲ, because ಫೋನಲ್ಲಿ ಚಾರ್ಜು ಇರಲಿಲ್ಲ. ಐಸ್ ಕ್ರೀಮ್ ತಿನ್ಕೊಂಡು ಬಂದಿದ್ದು ಒಂದು 11:30 12 ಓ ಕ್ಲಾಕ್ ಆಗೋಯ್ತು. ಸರಿ, ಹಾಗೇ ಮಾಡ್ಕೊಂಬಿಟ್ವಿ. ಸರಿ, ಇವಾಗ ವೀಡಿಯೋನ ಏನು ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ, ಹೆಂಗೂ ಈಗ ಫುಡ್ ರೆಸಿಪಿದು ವಿಡಿಯೋ ಹಾಕ್ತಾಯಿದ್ದೀನಿ, ಹಾಗೆ ಕಂಟಿನ್ಯೂ ಮಾಡೋಣ ಅಂತ. ಇವತ್ತು ಟಿಫನ್ ಮಾಡ್ತಾಯಿಲ್ಲ, ಒಟ್ಟಿಗೆ ಅಡುಗೆ ಮಾಡ್ತಾಯಿದ್ದೀನಿ. Because ಸ್ಕಂದನ್ಗೆ ಬಾಕ್ಸ್ ಇಲ್ಲ. ಸ್ಕಂದನ್ ಬಾಕ್ಸ್ ಇದ್ದರೆ ಮಾತ್ರ ನಾನು ಟಿಫನ್ ಟೈಪ್ ಏನಾದರೂ ಮಾಡಬೇಕು, ಪಲಾವು, ಚಿತ್ರಾನ್ನ ಈ ಥರ. ನನಗೆ ಸೋನುಗೆ ನಡೆಯುತ್ತೆ ಬಾಕ್ಸು ಅನ್ನ ಸಾಂಬಾರು. ಅವನಿಗೆ ಕಲಿಸ್ಕೊಂಡು ಅಲ್ಲಿ ಸ್ಕೂಲಲ್ಲಿ ತಿನ್ನೋಕ್ಕಾಗಲ್ಲ. ಸೊ ನಾನು ಅದಕ್ಕೆ ಅವ್ನಿಗೆ ಬಾಕ್ಸ್ ಇದ್ದಾಗ ಅನ್ನ ಸಾಂಬಾರೆಲ್ಲ ಮಾಡಲ್ಲ. ಬಟ್ ನನಗೆ ಮಧ್ಯಾಹ್ನದೊತ್ತು ತಿನ್ನೋದಕ್ಕೆ ಅನ್ನ ಸಾಂಬಾರೇ ಬೆಸ್ಟು, ಯಾಕಂದರೆ ಬಾಕ್ಸ್ ತೊಗೊಂಡು ಹೋಗ್ತೀವಲ್ಲ ಅದಕ್ಕೆ. ಇವತ್ತು ನಾನು ಯಾವ ರೆಸಿಪಿ ಅಂತ ಅಂದರೆ ಪಪ್ಪು ಹೇಗೆ ಮಾಡೋದು ಅಂತ ಮಾಡ್ತಾಯಿದ್ದೀನಲ್ಲ, ಹಾಗೆ ಅದನ್ನು ವೀಡಿಯೋ ಮಾಡಿಬಿಡೋಣ ಅಂತ. ಸೊ ಅದನ್ನು ವೀಡಿಯೋ ಮಾಡ್ತೀನಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡ್ದಿರಾ ಈ ವಿಡಿಯೋ ನೋಡಿ ಹೇಗೆ ಪಪ್ಪು ಮಾಡೋದು ಅಂತ ನಾನು ಮಾಡ್ತಾ ನಿಮಗೂ ತೋರಿಸ್ತೀನಿ. ಮತ್ತು ಫ್ರೆಂಡ್ಸ್, ನಾನು ಇಷ್ಟು ಬೇಳೆ ತೊಗೋತಾ ಇದ್ದೀನಿ. ತೊಗೊಂಡು ವಾಶ್ ಮಾಡಿಕೊಂಡು ಈಗ ಇದನ್ನು ಒಂದು 3 to 4 whistle ಕೂಗಿಸ್ಕೋಬೇಕು. ನೀರು ಹಾಕ್ಕೊತಾ ಇದ್ದೀನಿ ಇಷ್ಟು.
ಈಗ ತಪ್ಪಲೆ ಕಾದಿದೆ. ನಾನು ಇದಕ್ಕೆ ಒಂಚೂರು ಎಣ್ಣೆ ಹಾಕೊತಾ ಇದ್ದೀನಿ ಒಗ್ಗರಣೆಗೆ. ಎಣ್ಣೆ ಕಾದಿದೆ, ಇದಕ್ಕೆ ನಾನು ಸಾಸಿವೆ ಜೀರಿಗೆ ಹಾಕೊತಾ ಇದ್ದೀನಿ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ. ಈಗ ಇದಕ್ಕೆ ಒಂದು 2 ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರೈ ಆಗಲಿ. ಈಗ ಇದು ಫ್ರೈ ಆಗ್ತಾ ಇದೆ. ಇದಕ್ಕೆ ನಾನು ಟೊಮೊಟೊ ಹಾಕ್ತಾ ಇದ್ದೀನಿ. ಒಂದು 5 ಟೊಮೊಟೊ ತೊಗೊಂಡಿದ್ದೀನಿ. ಈಗ ಇದು ಫ್ರೈ ಆಗಬೇಕು. ಈಗ ಇದಕ್ಕೆ ಉಪ್ಪು ಹಾಕೊತಾ ಇದ್ದೀನಿ. ನಾನೊಂದು 3 ಸ್ಪೂನ್ ಹಾಕೊತೀನಿ. ಹಾಕೋಬೇಕು. ಇದನ್ನು ಅಷ್ಟೇ ಫ್ರೈ ಆಗಬೇಕು. ಈಗ ಇದನ್ನು ಪ್ಲೇಟ್ ಮುಚ್ಚಿ ಬೇಯೋಕೆ ಬಿಡಬೇಕು. ಬೇಯ್ತಾ ಇದೆ ಇದು. ಈಗ ಇದಕ್ಕೆ ನಾನು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು. ಇದಕ್ಕೆ ಸಾಂಬಾರು ಪೌಡರ್ ಸ್ವಲ್ಪ ಜಾಸ್ತಿ ಹಾಕೋದು. ನಾನು ಅಳತೆ ಹಾಕಲ್ಲ, ಕಣ್ಣ ಅಳತೆಗೆ ಹಾಕ್ತಿರ್ತೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಬೇಯ್ತಾ ಇದೆ. ಇದಕ್ಕೆ ನಾನು ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಅರ್ಧ ಅರ್ಧ ಕಟ್ಟು. ಇದನ್ನು ತೊಳೆದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋ ಸೊಪ್ಪನ್ನ ಇದಕ್ಕೆ ಹಾಕೋಬೇಕು. ಇದನ್ನು ತಿರುಗಿಸ್ಕೋಬೇಕು. ಈಗ ಇದಕ್ಕೆ ಪ್ಲೇಟ್ ಮುಚ್ಚಬೇಕು ಒಂದು 5 ಮಿನಿಟ್ಸ್. ಈಗ ಇದಕ್ಕೆ ಬೇಯಿಸ್ಕೊಂಡಿರೋ ಬೇಳೆನ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಬೇಕು. ಆ್ಯಕ್ಚುಲಿ ಪಪ್ಪು ಗಟ್ಟಿ ಇದ್ದರೆ ಚೆಂದ. ನಿಮ್ಗೆ ಎಷ್ಟು ಬೇಕು, ನಿಮಗೆ ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ನೀರು ಹಾಕೋಬೇಕು. ನಾನು ಇನ್ನೊಂಚೂರು ನೀರು ಹಾಕೋತೀನಿ, ಯಾಕಂದರೆ ಬೇಳೆ ಹಾಕಿದ್ದೀನಿ, ತುಂಬ ಗಟ್ಟಿ ಆಗಿಬಿಡುತ್ತೆ. ಸೊ ಅದೇ ಪಪ್ಪು ಕುದೀತಾ ಇದೆ. ಇದಕ್ಕೆ ನಾನು ಹುಣಸೆ ಹುಳಿ ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಪಪ್ಪು ರೆಡಿಯಾಗಿದೆ. ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಆಲ್ರೆಡಿ ಟೈಮ್ ಆಗಿದೆ. ಈಗ ಆಫೀಸ್ಗೆ ಹೊರಟಿದ್ದೀನಿ. ಪಪ್ಪು ಹೇಗಿದೆ ನೀವು ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ. ಮತ್ತು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಯಾರೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, see you.